Hi, hello, welcome back to Kittu Vlogs. Happy New Year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡಿ, ಇವತ್ತು ನಮ್ಮ ಮನ್ಯಾಗ ಹೊಸ ವರ್ಷದ ಸಂಬಂಧ ಅದೇ ಡಿಸ್ಕಸ್ ಮಾಡಾಕತ್ತೀವಿ. ನಾನು ಇವತ್ತು ಸ್ಪೆಷಲ್ ಅತ್ತೆ ಪಡ್ಡು ಮಾಡೀನಿ, ದೋಸೆ ಹಿಟ್ಟು ನೆನೆ ಹಾಕಿ. ಈಗ ಇವತ್ತು ಅದೇ ಸಂಜೆಗೆ ಏನು ಮಾಡೋದು ಏನಿಲ್ಲ ಅದು ಡಿಸ್ಕಸ್ ಮಾಡತ್ತೀವಿ. ಅದಕ್ಕೆ ನಮ್ಮ ಅತ್ತೆಯವ್ರಿಗೆ ಕೇಳತ್ತೇವೆ, ಬರ್ರಿ ಎಲ್ಲಿ ಹೋಗುಮು ಎಲ್ಲಿಲ್ಲ. ಹಾಂ ಅತ್ತೆ, ಎಲ್ಲಿ ಹೋಗುಮ್ರಿ?
ವಿಚಾರ ಮಾಡು, ಇನ್ನ ಸಂಜೆ ಡಿಸೈಡ್.
ಹಾಂ, ಒಟ್ಟು ಐತಿ ಏನ್ರ ಎಲ್ಲರೂ ಹೋಗುದು. ನೋಡಮ್, ನಮ್ಮ ಫ್ಯಾಮ್ಲಿ ಎಲ್ಲ ಕೂಡ ಹೋಗ್ತೀವಿ. ಅಮ್ಮ ರೆಡಿ ಆಗ್ತೀವಿ, ಬೂ ಹೋಗುಮು.
ಹ್ಞೂ.
ಅಯ್ಯೋ ಅಲ್ಲಿ ಹ್ಞೂ, ನೀ ಬರಬೇಡ, ಅಮ್ಮು ಬರಲ್ಲ, ಮನ್ಯಾಗೆ ಇರ್ತಾನ ನೋಡ ಆಕಿ. ಹಾಂ, ನಮ್ಮ ಹಿಟ್ಟು ನೋಡ್ರಿ, ನಮ್ಮ ದೋಸೆ ಹಿಟ್ಟ. ಆದರೆ ಈಗ ಪಡ್ಡು ಮಾಡೀವಿ, ಬೆಳಗ್ಗೆ ಪಡ್ಡ, ಮಧ್ಯಾಹ್ನ ದೋಸೆ, ಸಂಜೆ ಇಡೀ ದಿನ ಇದ್ರೊಳಗೆ ಇರ್ತೇವೆ. ಈಗೇನು ಇಲ್ಲ ನೋಡಿ, ಎಲ್ಲ ಕ್ಲೀನ್ ಆಗೈತಿ. ಇವಟ್ಟೆ ಹೋದಾವ ಈಗ ಪಡ್ಡು ಮಾಡಿದ್ದು ಮಟ್ಟಿದ್ದು ಅಂಥೇಳಿ. ಈಗ ಆಯ್ತು ನೋಡಿರಿ. ಇವತ್ತು ನಾವು ನಾಷ್ಟ ಮಾಡಿಲ್ಲ ಇನ್ನು, ನಾಷ್ಟ ಮಾಡಿ ಅರ್ವಿ ಹೋಗೋದು. ಸಂಜೆ ತನ ನಾವು ರೆಡಿ ಆಗ್ತೇವೆ. ನಮ್ಮ ಅಮ್ಮಂದು ಬರೀ ಚಾ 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 ಅನ್ನೋದೈತೆ ನೋಡಿ, ಬರೀ ಚಾ ಅಂತಾಳ, ಬರೀ ಚಾ. ಎದಕ್ಕೆ ಆ ಚಾ ಕುಡಿತಾರ? ಕುಡಿಬಾರ್ದು, ಬೈತಾರ. ಅಮ್ಮ ಮಾಡಬಾರ್ದಂಗ. ಹಾಂ, ನೋಡಿ ಹೆಂಗೆ ಡ್ಯಾನ್ಸ್, ಬರೇ ಹೆಚ್ಚು ಡಾನ್ಸ್ ಅದು. ತಾ ತಾ, ಈಗ ಕುಡ್ದಿಲ್ಲ, ತಾ ತಾ, ಗ್ಲಾಸ್ ತಾ. ಆಗ ಆಗ, I glass ತಾರ. ಈಗ ಅವ್ರ ಪಪ್ಪ ಕುಡಿಯತ್ತಿದ್ದ, ಅದು ಇದು ಮಾಡತ್ತೈತಿ, ಗ್ಲಾಸ್ ತೊಗೊಂಡ್ ತಾ.
ಇದು
ಹಚ್ಕೋರಿ, ನಾನು ಅದೇ ಮೆಹಂದಿ ಹಚ್ಕೋಬೇಕು, ಥಂಡ್ಯಾಗ ಆಗತ್ತಿಲ್ಲ, ಹ್ಯಾಂಗೆ ಮಾಡೋದು ಅನ್ನತ್ತೀವಿ. ಕಲರ್ ಏನ್ರ ಕಲರ್ ಇವತ್ತು ಈ ಸರಿ ಕಲರ್ ತರ್ಬೇಕತ್ತ, ಥಂಡ್ ಭಾಳ ಅದ. ನಾನು ಹಚ್ಕೋಬೇಕು ತಲೆಗೆ ಕೂದಲು ಕರಿಗೆ ಹಚ್ಕೊಂಡು ಹೋಗ್ಬೇಕತ್ತೆ ಹೊರಗೆ. ನೋಡ ಯಾವ ತರ್ತಾರ ಕಲರ್. ಗಾರ್ನಿಯರ್ ಅಂದಿನಿ, ಯಾಕೆ ತರೋ ದಿನ ಕಲರ ತಲೆ ಹಚ್ಕೋತೀನಿ. ಮೆಹಂದಿ ಈ ಸರಿ ಥಂಡಿ ಭಾಳ ಐತಿ, ಮೆಹಂದಿ ಹಚ್ಕೊಳಲ್ಲ. ನೋಡ, ತೊಂಬ ಪಟ್ನ ಹಚ್ಕೊಂಡು ಸಂಜೆಗೆ ನಾವು ರೆಡಿ ಆಗ್ತೀವಿ, ಹೌದಿಲ್ಲಮ್ಮ? ನಮ್ಮ ಅಮ್ಮನ ಫೇವ್ರೇಟ್ ಸಾಂಗ್ ಇವೆಲ್ಲ, ಅದಿಲ್ಲ. ಹ್ಯಾಂಗ ಒಂದೊಂದು ಸ್ಟೆಪ್ ಹ್ಯಾಂಗೆ ಚೇಂಜ್ ಮಾಡ್ತಾನ ನೋಡ ಆಕಿ. ಕೈ ಒಳಗೆ ಹಿಂಗೆ ಕುಣಿತ, ಹಿಂಗಾಗ ಕಾಲು ನೋಡು. ಏ, ಒಂದೊಂದು ಸ್ಟೆಪ್ ಒಂದೊಂದು ಚೇಂಜ್.
ಗಾಯ್ಸ್, ನೋಡ್ರಿ, ಈಗ ನಾವು ಹೊರಗೆ ಹೊಂಟೇವಿ ಪಾರ್ಟಿಗೆ. ಇಶು ರೆಡಿ ಆಗ್ಯಾಳ, ಮಮ್ಮಿ ರೆಡಿ ಆಗ್ಯಾಳ ನೋಡ್ರಿ. ನೋಡ್ರಿ, ಇಶು ಲಿಪ್ಸ್ಟಿಕ್ ಹಚ್ಕೊಂಡ ನೋಡ್ರಿ. ನೀ ಲಿಪ್ಸ್ಟಿಕ್ ಹಚ್ಕೊಂಡಿ?
ನೋಡ್ರಿ, ಈ ಕಡೆ ಬರ್ರಿ, ಇಲ್ಲೇ ಬರ್ರಿ. ನಿಂದ್ರಲ್ಲಿ ಅವ್ವ. ಹಾಂ, ಕೃತಿ ಅದು ರೆಡಿ ಆಗ್ಯಾರ ನೋಡಿ. ನಿಂದ್ರಿ, ಅಲ್ಲೇ ನಿಂದ್ರಿ. ಹಿಂಗೆ ರೆಡಿ ಆಗ್ಯಾರ ನೋಡ್ರಿ. ಬರಾತಾರ ಎಲ್ಲಾರು. ನಾವು ಹೆಂಗೆ ರೆಡಿ ಆಗ್ಯಾರ ಕಮೆಂಟ್ ಮಾಡ್ರಿ. ನಾವು ನ್ಯೂ ಇಯರ್ ಪಾರ್ಟಿಗೆ ಹೊಂಟೀವಿ. ಹೋಗೋದು ಒಂದು ಸ್ವಲ್ಪ ಹಿಂದೆ ಮೈಂಡ್ ಇದಾಗ್ತದೆ ಪ್ರಾಬ್ಲಮ್. ಏನೂ ಆಗಿಲ್ಲ ಈಗ, ಎಲ್ಲ ಸುಮ್ಮನೆ ಆರಾಮ್ ರೆಡಿ ಆಗೀವಿ. ಈಗ ನಾವು ಇದಕ್ಕೆ ಹೊಂಟ ಟೌನ್ ಪ್ಯಾಲೇಸ್ಗೆ ಮತ್ತೊಮ್ಮೆ. ನೋಡಿ, ರೆಡಿ ಆಗ್ಯಾರ. ಇಲ್ಲ, ಅಲ್ಲ, ಅಲ್ಲೇ ಅದ. ಧಾನ್ಲಿ ನಾವು ಧಾನ್ಲಿ. ಏ, ಚೂರ್ಬಾರ್ದ ಯಾಕ? ಎಲ್ಲ ರೆಡಿ ಆಗಿ ಬಂದೆ ನೋಡ್ರಿ ಈಗ. ಇದೇನು ಆಟಿಕೆ ಸಾಮಾನು.
ನನ್ನ ಬರ್ಡೇ ಟೈಮ್ನಾಗ ಬಂದಿದೆ. ನನ್ನ ಬರ್ಡೇ ಇಲ್ಲೇ ಬಂದಿದೆ.
ಇದು ಸೆಕೆಂಡ್ ಟೈಮ್ ಕೃತಿನ ಬರ್ಡೇக்கு ಇಲ್ಲೇ ಬಂದಿತ್ತು. ಈ ಸರಿ. ನೋಡಿ. ಇಲ್ಲಿ ಇಲ್ಲೇ ಕುಂದ್ರ ಅನ್ನತ್ತಾರ ಅವರು. ಕೇಕ್ ಹುಡುಗಿಗೆಲ್ಲ. ಎಲ್ಲ ಫೋಟೋ, ಜೋಕಾಲಿ ಆಡೋದು ಮಾಡತ್ತಾರ. ಬಾ. ಅಮ್ಮು ಬಾಡ, ಜಿಗಿತಾಕಿ ಜಿಗಿತಾಳಕಿ, ಸುಮ್ ಕುಂದ್ರಲ್ಲ. ಹೇ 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 ಹೇ. ಅದು ತಿರುಗಿಸ್ತೀನತ್ತ ಆಕಿ, ಅದು ಚಲೋ ಆಕಿಗೆ. ಅವರು ಸ್ಪೀಡ್ ತಿರುಗಿಸ್ತಾರ ಹುಡುಗರು.
ಏ ಸೊಕಾಸ ಟ್ರಂಪೋಲಿಂಗ್ ಹಂಗ ಮುಖ ನೋಡೋಣ. ಯವ್ವ, ಏ ನೀವು ಕುಂದ್ರ, ಅಲ್ಲ ಅಲ್ಲ ಕುಂದ್ರಕ್ಕೆ ಹ್ಯಾಂಗ ಮಾಡ್ತಾ ನೋಡು ಮತ್ತ. ಏಯ್! ಹಾಯ್.
ಎಲ್ಲಿ ಬಂದಾನೆ?
ಯಾವ್ದಕ್ಕೆ? ಹಾ, ವಿಡಿಯೋ ಮಾಡಕ್.
ಅಲ್ಲಿ ಇದನ್ನ ಮಾಡ್ಕೊಂಡ್ ಬಾ, ನೀರನ್ನ ಹಿಂಗೆ ತೊಗೊಂಬ.
ಅಲ್ಲಿ ಪೈಪ್ ಅದೆಲ್ಲ ಕನೆಕ್ಷನ್ ಕೊಟ್ಟಿರ್ತಾರೆ.
ಪೈಪ್ ಅಂದ್ರೆ ಪೈಪ್ ಅದು ಪೈಪ್.
ಎಲ್ಲ ಸೆಲ್ಫಿ ಗಿಲ್ಫಿ ಇದೆ ಆತೈತಿ. ನಾವು ಮುಖ ಅವತ್ತು ಹಪ್ಪ ಸ್ಮೈಲ್ ಗೊತ್ತಿಲ್ಲ, ನಗುದು ಗೊತ್ತಿಲ್ಲ ಮನುಷ್ಯಾಗ. ನೋಡಲ್ಲ, ಒಟ್ಟು ಹಪ್ಪತ್ತ ಹಿಂಗೆ. ಚಂದ ಒಂದು ಆ ನಾಟಕ ಭಾಳ ಮಾಡ್ತೇವೆ, ಸುಮ್ ಇದು ಮಾಡಲ್ಲ. ಸೆಲ್ಫಿ ತಕ್ಕೋಬೇಕಂದ್ರೆ ಆಗತ್ತೆ ನೋಡಕ್ಕೆ.
ಏ, ಹೋಗುನು ನಾಡ್ರಿ. ಏ ಬರ್ರಿ, ಕಿತ್ತು ಬಾ.
ಮಿಕ್ಕಿದ ಆಟ ಮುಗಿಯಂಗೇ ಇಲ್ಲ. ಅಲ್ಲಿ ಕೇಕ್ ಕಟ್ ಮಾಡಂದ್ರು, ಅಂದ್ರೆ ಅಲ್ಲಿ ರಶ್ ಗದ್ಲು ಭಾಳ ಅದ. ಹಂಗಾಗಿ ಮತ್ತೆ ಮ್ಯಾಲೆ ಬಂದಿದ್ವಿ. ಈ ಸರಿನೂ ಮ್ಯಾಲೆ ಪ್ಲೇಸ್ ಯಾವ ಚೇಂಜ್ ಆಗ್ತದೆ.
Happy new year.
Video ಮಾಡತ್ತೆ ಹೇಳ್ರಿ, ಬಿಡಾತ.
ವಿಡಿಯೋ ಅಲ್ಲಿ ಮಾಡ್ತಾನೆ ಕೊಡ್ಪಾಪ.
ಕೇಕ್ ಕಟಿಂಗ್ ಆಯ್ತು ನ್ಯೂ ಇಯರ್ದು. ಎಲ್ಲ ಹಾಯ್ ಗರ್ಲ್ಸ್. ಅವ್ರ ಸೆಲ್ಫಿ ನೋಡೋದು ನೋಡು. ನಾವು ವಿಡಿಯೋ ನಡ್ಸೀವಿ, ಅವ್ರ ಸೆಲ್ಫಿ.
ನೋಡ್ರಿ ಇಲ್ಲಿ.
ನೋಡ್ರಿ, ಇಟ್ಟಿತ್ತು ನ್ಯೂ ಇಯರ್ದು ಅಟ್ಟೆ ಪಾರ್ಟಿ. ಅಲ್ಲಿ ವಿಡಿಯೋ ಮಾಡೋದಾಗ್ಲಿ, ಯಾಕಂದ್ರೆ ಅಮ್ಮೂನು ಕೈಯಾಗ ಕೂತ್ಬಿಟ್ಟು ಹಿಡ್ಕೊಂಡು ಕೂತಿದ್ದೆಲ್ಲ, ಆಕಿಗೆ ಪ್ಲೇಟ್ ಜಗದೆ ಎಲ್ಲ ಬೀಳ್ಸೋದು ಅದು ಮಾಡತ್ತಿದ್ಲು. ಹಂಗಾಗಿ ಅಲ್ಲಿ ವಿಡಿಯೋ ಮಾಡೋದೇ ಆಗಲಿಲ್ಲ. ಎಲ್ಲರ ಮುಂದೆ ಇದು ಮಾಡ್ಕೊ ಕೂತ್ಬಿಟ್ಟು ದಾನ್ಲಿ ಅದಕ್ಕೆ ಆಕಿ ತೊಗೊಂಡು ಮಾಡೋದಾಗಲಿಲ್ಲ. ಈಗ ಮನೆಗೆ ಬಂದೇವಿ. ಅಲ್ಲಿ ಲಾಸ್ಟಿಗೆ ಏನಾರು ಆಡ್ದೇವಿ. ಮನೆಗೆ ಬಂದು ಈಗ ಡ್ರೆಸ್ ಚೇಂಜ್ ಮಾಡಿ ಮಕ್ಕೋದಟ್ಟೆ ಈಗ. ಈಗ ವಿಡಿಯೋ ಹ್ಯಾಂಗೆ ಅನ್ನಿಸ್ತು, ಹ್ಯಾಂಗಿಲ್ಲ ಅಂತ ಕಮೆಂಟ್ ಮಾಡಿರಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.